ಲಕ್ಷ್ಯಾರ್ಥ, ಚಿತ್ತವೃತ್ತಿ, ಪ್ರಾಶಸ್ತ್ಯ, ಅಧ್ಯಕ್ಷತೆ, ಸಂಯುಕ್ತಾಕ್ಷರ. ಅಯ್ಯೋ, ಕನ್ನಡನ ಈಸಿಯಾಗಿ ಓದ್ಬೋದು, ಹೇಗೆ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಷ್ಟು ಫಾಸ್ಟಾಗಿ ಹೇಳ್ತಿದಾರಲ್ಲ ಅಂತ ತಿಳ್ಕೊತಿದ್ದೀರಾ? ಇಲ್ಲ, ಇವಿಷ್ಟು ಪದಗಳನ್ನ ಹೇಗೆ ಈಸಿಯಾಗಿ ಓದೋದು ಅಂತ ತಿಳ್ಕೊಳ್ಳೋಣ. ಸೊ ಈಗ ತಿಳ್ಕೊಳ್ಳೋದಕ್ಕೆ ನೀವೆಲ್ಲ ರೆಡಿ ಇದ್ದೀರಲ್ಲ? Let's start. Kannada ತುಂಬ ಈಸಿ ಇದೆ, ಗಮನ ಇಟ್ಟು ಓದಬೇಕು, ಕಲಿಬೇಕಷ್ಟೆ. ಲ ಕ್ಷ, ಕ್ಷ ತಲೆ ಕೊಟ್ಟನ್ನು ಇಳಕ್ಸಿದೆ, ಹಾಗೆ ಕ್ಷ ಅಂತ ಓದಬೇಕು. ಹಾಗೆ ಇಲ್ಲಿ ಯಾವ ಒತ್ತಿದೆ? ಯಾವತ್ತು. ಸೊ ಕ್ಷ ಅಂತ ಓದಬೇಕು. ಸೊ ನೀವು ವರ್ಣಮಾಲೆ, ಕಾಗುಣಿತ ಹಾಗೆ ಒತ್ತಕ್ಷರನ ಚೆನ್ನಾಗಿ ಕಲ್ತ್ಕೊಂಡಿದ್ರೆ ಈ ಥರ ಪದಗಳನ್ನ ಕೂಡಿಸಿ ಓದಿ ಮತ್ತೆ ಸುಲಭವಾಗಿ ಓದ್ಬೋದು. ನೆಕ್ಸ್ಟ್ ಥ, ಇದು ಮಹಾಪ್ರಾಣ ಥ, ಇದು ಅರ್ಕಾವತ್ತು. ಇದನ್ನ ಏನಂತ ಹೇಳ್ತೀವಿ? ಅರ್ಕಾವತ್ತು. ಸೊ ಎಲ್ಲ ಸೌಂಡ್ಸ್ನು ಕೂಡಿಸಿ ಹೇಳಿದ್ರೆ ಲಕ್ಷ್ಯಾರ್ಥ, ಲಕ್ಷ್ಯಾರ್ಥ. ಈ ಕ್ಷ ಅನ್ನೋ ಅಕ್ಷರ ಯಾವೆಲ್ಲ ಅಕ್ಷರಗಳಿಂದ ಆಗಿದೆ ಅಂದರೆ ಕ ಪ್ಲಸ್ ಶ ಪ್ಲಸ್ ಯ ಪ್ಲಸ್ ಆ, ಈ ನಾಲ್ಕು ಅಕ್ಷರಗಳು ಸೇರಿ ಕ್ಷ ಆಗಿದೆ. ಸೊ ಇದನ್ನು ನಾನು ಡೀಪಾಗಿ ಹೇಳಿದ್ದೀನಿ, ನೀವು ಕನ್ಫ್ಯೂಷನ್ ಆಯಿತು ಅಂದರೆ ಇದನ್ನು ಬಿಟ್ಬಿಡಿ. ಸೊ ಇದನ್ನು ಮಾತ್ರ ಹೇಗೆ ಓದೋದು ಅಂತ ಹೇಳ್ಕೊಟ್ಟಿದ್ದೀನಿ, ಆ ಥರ ಓದಿ. ಲಕ್ಷ್ಯಾರ್ಥ. ನೆಕ್ಸ್ಟ್ ಚಾಗುಡಿಸು ಚಿ, ತಾಗೆ ತಾವತ್ತು. ಸೊ ತಾನ ಒತ್ತಿ ಹೇಳಬೇಕು, ಚಿತ್ತ ಆಗುತ್ತೆ, ಚಿತ ಅಲ್ಲ ಚಿತ್ತ. ಸೊ ವಾಗೆ ಒಟ್ರಸುಳಿ ಇದೆ, ವೃ ಅಂತ ಓದಬೇಕು, ವೃ, ಚಿತ್ತ ವೃ. ಮತ್ತೆ ಇಲ್ಲಿ ತಾಗುಡಿಸು ತೀ ಇದೆ, ತಾವತ್ತಿದೆ, ಚಿತ್ತ ವೃತ್ತಿ. ಚಿತ್ತವೃತ್ತಿ ಅಂತಲ್ಲ, ಇಲ್ಲಿ ಒತ್ತಕ್ಷರಗಳಿರೋದ್ರಿಂದ ಒತ್ತಿ ಹೇಳಬೇಕು. ಅಲ್ಲೇ ಹೇಳ್ತಾ ಇದೆ ಅಲ್ಲ, ಒತ್ತಕ್ಷರಗಳನ್ನ ಒತ್ತು ಅಂದರೆ ಒತ್ತಿ ಹೇಳಬೇಕು. ಚಿತ್ತ ವೃತ್ತಿ. ನಿಮಗೆ ಅರ್ಥ ಆಗಲಿ ಅಂತ ಇಲ್ಲಿ ಇಂಗ್ಲೀಷ್ ವರ್ಡ್ಸ್ಲು ಕೂಡ ಬರೆದಿದ್ದೀನಿ. ನೆಕ್ಸ್ಟ್ ಪಾ ಇಲ್ಲಿ ಪಾ, ಪಾ ತಲೆಕಟ್ಟನ್ನು ಇಳಗಿಸಿದೆ, ಹಾಗಾಗಿ ಪಾ ಇಲ್ಲಿ ಪಾ ಅಂತ ಓದಬೇಕು. ಇದು ರಾವತ್ತು. ಎರಡೂ ಸೌಂಡ್ ಸೇರಿಸಿ, ಅಂದರೆ ಪ ಅಕ್ಷರದ ಸೌಂಡು, ರಾ ಅಕ್ಷರದ ಸೌಂಡು ಎರಡು ಸೇರಿಸಿ ಪ್ರಾ ಅಂತ ಓದಬೇಕು. ಏನಂತ ಓದಬೇಕು? ಪ್ರಾ. ಶಾ, ಇಲ್ಲಿ ಸಾ ಇದೆ, ಫಸ್ಟು ಸಾ ಅಕ್ಷರ ಇದೆ, ನೆಕ್ಸ್ಟ್ ಅದಕ್ಕೆ ಒತ್ತಿದೆ. ಇದು ಯಾವ ಅಕ್ಷರದ ಒತ್ತು ಅಂತ ಫಸ್ಟ್ ತಿಳ್ಕೋಬೇಕು. ಸೊ ಇದು ತಾ ಒತ್ತು.
ನೆಕ್ಸ್ಟ್ ಇಲ್ಲೂ ಇನ್ನೂ ಒಂದು ಒತ್ತಿದೆ. ಇದು ಯಾವ ಒತ್ತು? ಯಾ ಅಕ್ಷರದ ಒತ್ತು. ಸೊ ಈ ಸಾ ಅಕ್ಷರದ ಸೌಂಡು, ತಾ ಅಕ್ಷರದ ಸೌಂಡು, ಯಾ ಅಕ್ಷರದ ಸೌಂಡ್, ಇವು ಮೂರು ಸೇರಿಸಿದ್ರೆ ಸ್ತ್ಯಾ ಅಂತ ಮೂರನ್ನು ಕೂಡಿಸಿ ಓದಬೇಕು. ಏನಾಯ್ತು ಈಗ? ಪ್ರಾಶಸ್ತ್ಯ, ಪ್ರಾಶಸ್ತ್ಯ. ನೆಕ್ಸ್ಟ್ ಆ ಮಹಾಪ್ರಾಣ ಧ, ಇಲ್ಲಿ ಪುಲ್ಲಿ ಕೊಟ್ಟಿರೋದ್ರಿಂದ ಮಹಾಪ್ರಾಣ ಧ ಆಗುತ್ತೆ. ಮತ್ತು ಯಾವತ್ತು ಅಧ್ಯ ಕ್ಷ ತೆ, ಇಲ್ಲಿ ನೋಡಿ ಧಾ ಸೌಂಡ್ ಯಾ ಸೌಂಡ್, ಇದು ಯಾವ ಒತ್ತಾಗಿರೋದ್ರಿಂದ ಯಾ ಸೌಂಡ್, ಎರಡು ಸೇರಿಸಿದ್ರೆ ಅಧ್ಯಕ್ಷತೆ. ಏನಾಗುತ್ತೆ? ಅಧ್ಯಕ್ಷತೆ. ನೆಕ್ಸ್ಟ್ ಸ ಅನುಸ್ವಾರ, ಯ ಅಕ್ಷರಕ್ಕೆ ಕೊಂಬಿದೆ, ಸಂಯು ಆಯಿತು. ನೆಕ್ಸ್ಟ್ ಕಾ ಇಲ್ಲಿ ಕಾ ಅಂತ ಓದಬೇಕು. ಮತ್ತು ಇದು ಯಾವತ್ತು? ತಾ ಅಕ್ಷರದ ಒತ್ತು. ಸೊ ತಾ ಸಂಯುಕ್ತ, ಕ ಸೌಂಡ್ ತ ಸೌಂಡ್ ಎರಡು ಸೇರಿಸಿ ಹೇಳಬೇಕು. ನೆಕ್ಸ್ಟ್ ಕ್ಷ ರ, ಸಂಯುಕ್ತಾಕ್ಷರ. ನೋಡಿದ್ರ ಎಷ್ಟು ಈಸಿ ಇದೆ ಅಲ್ವಾ? ಇವತ್ತು 5 ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಂಡ್ವಿ. ನನ್ನ ಜೊತೆ ನೀವು ಹೇಳಿ: ಲಕ್ಷ್ಯಾರ್ಥ, ಚಿತ್ತವೃತ್ತಿ, ಪ್ರಾಶಸ್ತ್ಯ, ಅಧ್ಯಕ್ಷತೆ, ಸಂಯುಕ್ತಾಕ್ಷರ.